ಮಿತ್ರರೇ, welcome to IQ Pathshala. ಸ್ನೇಹಿತರೆ, ಈ ಒಂದು ಕ್ಲಾಸ್ನಲ್ಲಿ ನಾವು ಅಂತಾರಾಷ್ಟ್ರೀಯ ಸಂಘಟನೆಗಳಿಗೆ ಸಂಬಂಧಿಸಿದ ಪ್ರಮುಖವಾಗಿ ವಿಶ್ವ ಬ್ಯಾಂಕಿನ ಒಂದು ಪ್ರಮುಖ ಮಾಹಿತಿಗಳನ್ನ ತಿಳ್ಕೊಳ್ತಾ ಹೋಗೋಣ. ವಿಶೇಷವಾಗಿ ನಿಮ್ಮ ಒಂದು KAS exam help ಆಗಲಿ ಅಂತ ಈ ಒಂದು ಕ್ಲಾಸ್ ಮಾಡ್ತಾ ಇದ್ದೀನಿ. ಈ ಒಂದು ಕ್ಲಾಸ್ನಲ್ಲಿ ನಾವು ಏನು ವಿಶ್ವ ಬ್ಯಾಂಕಿನ ಒಂದು ಸಂಪೂರ್ಣವಾದ ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಏನಂದ್ರೆ ಈ ಒಂದು ವಿಶ್ವ ಬ್ಯಾಂಕಿನ ಹೆಡ್ ಕ್ವಾರ್ಟರ್ ಎಲ್ಲಿದೆ, ಯಾವಾಗ ಸ್ಥಾಪನೆ ಆಯಿತು, ಮತ್ತು ಯಾರು ಸ್ಥಾಪಕರು, ಯಾರು ಫೌಂಡರ್ಸ್ ಯಾರು ಇದ್ದಿದ್ದು, ಮತ್ತು ಭಾರತ ಯಾವಾಗ ಸೇರ್ಪಡೆ ಆಯಿತು, ನೆಕ್ಸ್ಟ್ ಪ್ರಸ್ತುತ ಸದಸ್ಯ ರಾಷ್ಟ್ರಗಳ ಸಂಖ್ಯೆ ಎಷ್ಟು, ಮತ್ತು ಇದರ ವಿಶ್ವ ಬ್ಯಾಂಕಿನ ಒಂದು ಸಂಘಟನೆಗಳು ಯಾವುವು, ಏನು ವಿಶ್ವ ಬ್ಯಾಂಕಿನ ಸಂಘಟನೆಗಳು ಯಾವುವು, ಮತ್ತು ಇಲ್ಲಿ ಮತದಾನದ ಮೌಲ್ಯಗಳೆಷ್ಟು, ಮತ್ತೆ ಭಾರತದ ಒಂದು ಮತದಾನ ಮೌಲ್ಯ ಎಷ್ಟು, ಏನು ಭಾರತದ ಮತದಾನದ ಮೌಲ್ಯ ಎಷ್ಟು, ನೆಕ್ಸ್ಟ್ ಈ ಸಂಘಟನೆಗಳಲ್ಲಿ ಭಾರತ ಯಾವ ಸಂಘಟನೆಯ ಒಂದು ಏನಂದ್ರೆ ಸದಸ್ಯತ್ವವನ್ನು ಹೊಂದಿಲ್ಲ ಎಂಬುದನ್ನ ಈ ಒಂದು ಕ್ಲಾಸ್ನಲ್ಲಿ ನೋಡೋಣ. ಮೊದಲ ಪ್ರಶ್ನೆ ನೋಡ್ರಿ, ವಿಶ್ವ ಬ್ಯಾಂಕಿನ ಸ್ಥಾಪಕರು ಯಾರಂತ ಕೇಳಿದಾರೆ ಇಲ್ಲಿ. ಏನು ವಿಶ್ವ ಬ್ಯಾಂಕಿನ ಸ್ಥಾಪಕರು ಯಾರಂತ ಕೇಳಿದಾರ. ಏನ್ ಕೊಡ್ತಾರಂದ್ರೆ ಇಲ್ಲಿ ಅವರು ಒಂದು ಜಾನ್ ಮೆನಾರ್ಡ್ ಕೇನ್ಸ್ ಕೊಟ್ಟಿದಾರ. ನೆಕ್ಸ್ಟ್ ಎರಡರಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ಹ್ಯಾರಿ ಡೆಕ್ಟರ್ ವೈಟ್ ಕೊಟ್ಟಿದ್ದಾರೆ. ಇನ್ನೊಂದ್ ಏನ್ ಕೊಟ್ಟಾರೆ ವಿನ್ಸ್ಟನ್ ಚರ್ಚಿಲ್, ಮತ್ತೊಂದೇನು ರೋಸ್ವೆಲ್ಟ್. ಸ್ನೇಹಿತರೆ, ಆಪ್ಷನ್ಸ್ ನೋಡೋಣ. ಆಪ್ಷನ್ಸ್ ಏನಿದೆ ನೋಡೋಣ. ಆಪ್ಷನ್ ಎ ಎಲ್ಲಿ ಕೊಟ್ಟಿದ್ದಾರೆ ಅಂದ್ರೆ 1 ಮತ್ತು 2, ಬಿ ಎಲ್ ಏನ್ ಕೊಟ್ಟಿದ್ದಾರೆ ಅಂದ್ರೆ 2 ಮತ್ತು 3, ಸಿ ಎಲ್ ಏನ್ ಕೊಟ್ಟಿದ್ದಾರೆ ಅಂದ್ರೆ 1 ಮತ್ತು 3, ನೆಕ್ಸ್ಟ್ ಡಿ ಎಲ್ ಏನ್ ಕೊಟ್ಟಿದ್ದಾರೆ 3 ಮತ್ತು 4. ಇಲ್ಲಿ ಸರಿಯಾದ ಉತ್ತರ ಯಾವ್ದಂದ್ರೆ 1 ಮತ್ತು 2. ಯಾವುದು? ಆಪ್ಷನ್ ಎ ಸರಿಯಾಗಿದೆ. ಏನು ಜಾನ್ ಮೆನಾರ್ಡ್ ಕೇನ್ಸ್ ಮತ್ತು ಹ್ಯಾರಿ ಡೆಕ್ಟರ್ ವೈಟ್ ಅವರು ಏನ್ ಮಾಡ್ತಾರೆ ಅಂದ್ರೆ ಸೇರಿ ಈ ವಿಶ್ವ ಬ್ಯಾಂಕ್ ಅನ್ನ ಸ್ಥಾಪನೆ ಮಾಡ್ತಾರೆ. ಯಾಕಂದ್ರೆ 1929ರಲ್ಲಿ ಮಹಾ ಆರ್ಥಿಕ ಮುಗ್ಗಟ್ಟನ್ನ ನೋಡ್ತೀವಿ ನೀವು, ಅದು ಮಹಾ ಆರ್ಥಿಕ ಮುಗ್ಗಟ್ಟನ್ನ ಕೂಡ ನೋಡ್ತೀವಿ ಇಲ್ಲಿ. ಈ ಸಂದರ್ಭದಲ್ಲಿ ಅಮೆರಿಕ ತುಂಬಾ ನೆಲಕಟ್ಟಿರ್ತೈತಿ. ಅಂತ ಸಂದರ್ಭದಲ್ಲಿ ಏನಂತಾರೆ ಈ ಜಾನ್ ಮೆನಾರ್ಡ್ ಕೇನ್ಸ್ ಅವರು ತಮ್ಮ ಒಂದು ಸಿದ್ಧಾಂತ ಮಾಡ್ತಾರೆ, ಜನರಲ್ ಎಂಪ್ಲಾಯ್ಮೆಂಟ್ ಥಿಯರಿ ಅಂತೇಳಿ. ಆ ಒಂದು ಸಿದ್ಧಾಂತದ ಆಧಾರದ ಮೇಲೆ ಈ ಕೇನ್ಸ್ ಅವರು ಮತ್ತು ವೈಟ್ ಅವರು ಸೇರಿ ಏನ್ ಮಾಡ್ತಾರೆ ಅಂದ್ರೆ ವಿಶ್ವ ಬ್ಯಾಂಕಿನ ಒಂದು ಸ್ಥಾಪನೆಯನ್ನ ಮಾಡ್ತಾರೆ. ಮುಂದಿನ ಪ್ರಶ್ನೆ ನೋಡ್ರಿ, ವಿಶ್ವ ಬ್ಯಾಂಕ್ ಅನ್ನು ಈ ಕೆಳಗಿನ ಯಾವ ಒಪ್ಪಂದದ ಅನ್ವಯ ಸ್ಥಾಪಿಸಲಾಗಿದೆ ಅಂತ ಕೇಳಿದ್ದಾರೆ. ಏನು ವಿಶ್ವ ಬ್ಯಾಂಕ್ ಅನ್ನು ಕೆಳಗಿನ ಯಾವ ಒಪ್ಪಂದದ ಅನ್ವಯ ಸ್ಥಾಪಿಸಲಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ಸ್ ಏನದು ನೋಡೋಣ. 1 ವಾಷಿಂಗ್ಟನ್ ಒಪ್ಪಂದ, 2 ಬ್ರಿಟನ್ ವುಡ್ ಒಪ್ಪಂದ, 3 ನ್ಯೂಯಾರ್ಕ್ ಒಪ್ಪಂದ, 4 ಪ್ಯಾರಿಸ್ ಒಪ್ಪಂದ. ಇಲ್ಲಿ ಯಾವ ಸರಿಯಾದ ಉತ್ತರ? ಬ್ರಿಟನ್ ವುಡ್ ಒಪ್ಪಂದ. ಈ ವಿಶ್ವ ಬ್ಯಾಂಕ್ ಅನ್ನು ಏನ್ ಮಾಡ್ತಾರಂದ್ರ ಬ್ರಿಟನ್ ವುಡ್ ಒಪ್ಪಂದ ಪ್ರಕಾರ ಸ್ಥಾಪನೆ ಮಾಡ್ತಾರೆ. ಏನು ಬ್ರಿಟನ್ ವುಡ್ ಒಪ್ಪಂದದ ಪ್ರಕಾರ ಸ್ಥಾಪನೆ ಮಾಡ್ತಾರೆ. ಮುಂದಿನ ಪ್ರಶ್ನೆ ನೋಡೋಣ. ವಿಶ್ವ ಬ್ಯಾಂಕಿನ ಅವಳಿ ಸಹೋದರಿ ಸಂಸ್ಥೆ ಯಾವ್ದಂತ ಕೇಳಿದಾರೆ ಇಲ್ಲಿ. ಏನು ವಿಶ್ವ ಬ್ಯಾಂಕಿನ ಅವಳಿ ಸಹೋದರಿ ಸಂಸ್ಥೆ ಯಾವುದಂತ ಕೇಳಿದ್ದಾರೆ. ಆಪ್ಷನ್ಸ್ ಏನಂತ ನೋಡೋಣ.
ಏನ್ ಕೊಟ್ಟಿದ್ದಾರೆ ಇಲ್ಲಿ? WTO, IMF, FAO, ADB. ಇಲ್ಲಿ ಸರಿಯಾದ ಉತ್ತರ ಯಾವ್ದಾಗತ್ತ? IMF. ಈ ಬ್ರಿಟನ್ ವುಡ್ ಒಪ್ಪಂದದ ಪ್ರಕಾರ ಈ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅನ್ನು ಕೂಡ ಸ್ಥಾಪನೆ ಮಾಡ್ತಾರೆ. ಇದ್ರ ಜೊತೆ ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಒಂದ್ಸಲ ಕೇಳಿದ್ರೆ ಅದು ಕ್ವಶನ್ ಇಲ್ಲಿ ನೋಟ್ಸ್ ಮಾಡ್ಕೊಳ್ಳಿ. ಏನು? ಇಂಟರ್ನ್ಯಾಷನಲ್ ಮಾನಿಟರಿ ಫಂಡ್ ಅವಳಿ ಸಹೋದರ ಸಂಸ್ಥೆ ಯಾವುದು? ವಿಶ್ವ ಬ್ಯಾಂಕಿನ ಅವಳಿ ಸಹೋದರ ಸಂಸ್ಥೆ IMF. ಮುಂದಿನ ಪ್ರಶ್ನೆ ನೋಡ್ರಿ, ವಿಶ್ವ ಬ್ಯಾಂಕಿನ ಕೇಂದ್ರ ಕಚೇರಿ ಕಂಡು ಬರುವುದು ಎಲ್ಲಿ ಅಂತ ಕೇಳಿದಾರೆ. ಏನು? ವಿಶ್ವ ಬ್ಯಾಂಕಿನ ಕೇಂದ್ರ ಕಚೇರಿ ಕಂಡು ಬರುವುದು ಎಲ್ಲಿ ಅಂತ ಕೇಳಿದಾರ. ಆಪ್ಷನ್ಸ್ ನೋಡೋಣ. ಏನು? ಒಂದು ವಾಷಿಂಗ್ಟನ್ DC, ಎರಡು ಬ್ರಿಟನ್ ವುಡ್, ಮೂರು ನ್ಯೂಯಾರ್ಕ್, ನಾಲ್ಕು ಪ್ಯಾರಿಸ್. ಇಲ್ಲಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಎ, ವಾಷಿಂಗ್ಟನ್ DC ಅಲ್ಲಿ ಒಂದು ವಿಶ್ವ ಬ್ಯಾಂಕಿನ ಕೇಂದ್ರ ಕಚೇರಿಯನ್ನು ಕೂಡ ನಾವು ನೋಡ್ತೀವಿ. ಮುಂದಿನ ಪ್ರಶ್ನೆ ನೋಡ್ರಿ, ವಿಶ್ವ ಬ್ಯಾಂಕಿನ ಮೊದಲ ಅಧ್ಯಕ್ಷರು ಯಾರು ಕೇಳಿದಾರೆ ಇಲ್ಲಿ. ಏನು? ವಿಶ್ವ ಬ್ಯಾಂಕಿನ ಮೊದಲ ಅಧ್ಯಕ್ಷರು. ಆಕ್ಚುಲಿ ಇಂಥ ಪ್ರಶ್ನೆಗಳನ್ನು ಕೇಳಲ್ಲ, ನಿಮ್ ಟೈಮ್ ಸರಿ ಇಲ್ಲ ಅಂದ್ರೆ ಕೇಳೋ ಚಾನ್ಸಸ್ ಜಾಸ್ತಿ ಇರುತ್ತಂತ ಈ ಪ್ರಶ್ನೆ ಮಾಡಿದೀನಿ. ಏನ್ ಕೊಟ್ಟಿದ್ದಾರೆ ಇಲ್ಲಿ ಅವರು? ಯೂಗೆನ್ ಮೇಯರ್, ಜಾನ್ ಮ್ಯಾಕ್ಲಾಯ್, ಜಾರ್ಜ್ ವುಡ್ಸ್, ಇನ್ನೊಂದು ಜೇಮ್ಸ್ ವುಲ್ಫೆನ್ಸನ್. ಇಲ್ಲಿ ಯಾವ ಸರಿಯಾದ ಉತ್ತರ? ಯೂಗೆನ್ ಮೇಯರ್. ನೆನ್ಪಿಟ್ಕೊಡ್ರಿ, ಈ ಪ್ರಶ್ನೆ ಕೇಳೋ ಚಾನ್ಸಸ್ ಜಾಸ್ತಿ ಐತಿದು, ಯೂಗೆನ್ ಮೇಯರ್. ಮತ್ತೊಂದು ಪ್ರಶ್ನೆ ನೋಡ್ರಿ, ಪ್ರಸ್ತುತ ವಿಶ್ವ ಬ್ಯಾಂಕಿನ ಅಧ್ಯಕ್ಷರು ಯಾರು ಅಂತ ಕೇಳಿದಾರೆ ಇಲ್ಲಿ. ಏನು ಪ್ರಸ್ತುತ ಕೇಳಿದಾರೆ ನೋಡ್ರಿ, ಅವಾಗಲೇ ಮೊದಲ ಅಧ್ಯಕ್ಷರು ಯಾರು ಅಂತ ಕೇಳಿದ್ರಿ, ಬಟ್ ಇಲ್ಲಿ ಏನ್ ಕೇಳಿದಾರ? ಪ್ರಸ್ತುತ ವಿಶ್ವ ಬ್ಯಾಂಕಿನ ಅಧ್ಯಕ್ಷರು ಯಾರು ಅಂತ ಕೇಳಿದಾರ. ಆಪ್ಷನ್ಸ್ ನೋಡೋಣ. ಒಂದು ಪರಮೇಶ್ವರನ್ ಅಯ್ಯರ್, ಎರಡು ಅಜಯ್ ಬಂಗಾ, ಇನ್ನೊಂದು ಯಾವುದು ರಾಬರ್ಟ್ ಥಾಮಸ್ ನದ್ದೂರ್, ಮತ್ತೊಂದು ಯಾವುದು ಗೀತಾ ಗೋಪಿನಾಥನ್. ಬಟ್ ಇಲ್ಲಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಬಿ, ವಿಶ್ವ ಬ್ಯಾಂಕಿನ ಪ್ರಸ್ತುತ ಅಧ್ಯಕ್ಷ ಯಾರು? ಅಜಯ್ ಬಂಗಾ. ಇದನ್ನ ನಾನು ಮೊನ್ನೆ ಒಂದು KE exam ಕೇಳಿದ್ರು. KE exam ಯಾವ್ದದು? ಲೇಬರ್ ಡಿಪಾರ್ಟ್ಮೆಂಟ್ ಎಕ್ಸಾಮ್ಗಳು ಕೇಳಿದ್ರು ಇದನ್ನ. ಯಾವುದು? ವಿಶ್ವ ಬ್ಯಾಂಕಿನ ಅಧ್ಯಕ್ಷ ಯಾರು ಅಂತ ಕೇಳಿದ್ರು? ಅಜಯ್ ಬಂಗಾ. ಇವರು ಹಿಂದಿನ ಒಂದು ಮಾಸ್ಟರ್ ಕಾರ್ಡ್ ಬರ್ತಲ್ಲ, ಮಾಸ್ಟರ್ ಕಾರ್ಡ್ ಅದರದ ಒಂದು CEO ಆಗಿದ್ರು ಇವರು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ವಿಶ್ವ ಬ್ಯಾಂಕಿನ ಪ್ರಸ್ತುತ ವಿಶ್ವ ಬ್ಯಾಂಕಿನ ವ್ಯವಸ್ಥಾಪಕ ನಿರ್ದೇಶಕರು ಯಾರು ಕೇಳಿದಾರೆ ನೋಡ್ರಿ ಅವ್ರು. ಏನು ವ್ಯವಸ್ಥಾಪಕ ನಿರ್ದೇಶಕರು ಯಾರು ಕೇಳಿದಾರ? ಆಪ್ಷನ್ಸ್ ನೋಡೋಣ ಏನೇಂದಾವ ಅಂತ. ಆಕ್ಸೆಲ್ ವ್ಯಾನ್ ಟ್ರೋಸ್ಟೆನ್ಬರ್ಗ್, ಅಜಯ್ ಬಂಗಾ, ರಾಬರ್ಟ್ ಥಾಮಸ್, ಗೀತಾ ಗೋಪಿನಾಥನ್. ಇಲ್ಲಿ ಸರಿಯಾದ ಉತ್ತರ ಯಾವುದು? Option A, Axel van Trotsenburg. ಇವರೇನು ಬ್ಯಾಂಕಿನ ಒಬ್ಬರ MD, managing director of World Bank ಯಾರು? ಆಕ್ಸೆಲ್ ವ್ಯಾನ್ ಟ್ರೋಟ್ಸೆನ್ಬರ್ಗ್. ಅಜಯ್ ಬಂಗಾ ನಿಮ್ಗೆ ಗೊತ್ತಿರ್ಬೇಕಿದು, ವಿಶ್ವ ಬ್ಯಾಂಕಿನ ಒಬ್ಬರು ಅಧ್ಯಕ್ಷರು. ನಾನು ಹಿಂದಿನ ಪ್ರಶ್ನೆಯಲ್ಲಿ ಕೂಡ ಹೇಳಿದ್ದೆ.
ನೆಕ್ಸ್ಟ್ ಕ್ವಶನ್ ನೋಡ್ರಿ. ಪ್ರಸ್ತುತ ವಿಶ್ವ ಬ್ಯಾಂಕಿನ CFO ಯಾರು ಕೇಳಿದಾರೆ ನೋಡ್ರಿ ಇಲ್ಲಿ. CFO ಅಂದ್ರೆ ಏನ್ ಹೇಳ್ರಿ ಇಲ್ಲಿ? Chief finance officer. Chief finance officer, ಮುಖ್ಯ ಹಣಕಾಸು ಅಧಿಕಾರಿ. ಏನು? ಮುಖ್ಯ ಹಣಕಾಸು ಅಧಿಕಾರಿ. ಆಪ್ಷನ್ಸ್ ನೋಡೋಣ ಏನೇನಂತ. ಆಕ್ಸೆಲ್ ವ್ಯಾನ್ ಟೋಸ್ಟೆನ್ಬರ್ಗ್, ಅನ್ಸುಲಾ ಕಾಂತು, ಇಂಡರ್ಮಿಟ್ ಗಿಲ್ಲು, ಇನ್ನೊಂದು ಗೀತಾ ಗೋಪಿನಾಥನ್. ಇಲ್ಲಿ ಸರಿಯಾದ ಯಾವುದು? ಭಾರತೀಯ ಮೂಲದ ಅನ್ಸುಲಾ ಕಾಂತ್, ಆಪ್ಷನ್ ಬಿ. ಏನು CFO ಯಾರದ್ರದ್ದು ಇವತ್ತು ಪ್ರಸ್ತುತ ಯಾರು? ಅನ್ಸುಲಾ ಕಾಂತ್. ಇವರು ಯಾರು? ಇಂಡಿಯನ್ ಒರಿಜಿನ್, ಭಾರತೀಯ ಮೂಲದವರು ಇವರು ಕೂಡ. ಭಾರತೀಯ ಮೂಲದ ಅಧ್ಯಕ್ಷನು ಕೂಡ ನೋಡ್ತೀರಿ ನೀವು ಇಲ್ಲಿ. ಯಾರನ್ನ? ನಮ್ಮ ಅಜಯ್ ಬಂಗಾ ಅವ್ರನ್ನ. ಅಜಯ್ ಬಂಗಾ ಕೂಡ ಒಬ್ರು ಭಾರತೀಯ ಮೂಲದ ಒಬ್ರು ವ್ಯಕ್ತಿಯವರು. ಮುಂದಿನ ಪ್ರಶ್ನೆ ನೋಡ್ರಿ. ಪ್ರಶ್ನೆ ಏನ್ ಕೇಳ್ತಾರಂದ್ರೆ ಇಲ್ಲಿ, ಪ್ರಸ್ತುತ ವಿಶ್ವ ಬ್ಯಾಂಕಿನ ಚೀಫ್ ಎಕನಾಮಿಸ್ಟ್ ಯಾರು ಕೇಳಿದಾರೆ ಇಲ್ಲಿ. ಏನು? Chief economist. Options ಏನ್ ಕೊಡ್ತಾರೆ ಕೇಳೋಣ ಇಲ್ಲಿ. ಒಂದು ಆಕ್ಸಲ್ ವ್ಯಾನ್ ಟ್ರೋಸ್ಟೆನ್ಬರ್ಗ್, ಎರಡು ಅನ್ಸುಲಾ ಕಾಂತು, ಆಪ್ಷನ್ ಸಿ ಇಂಡರ್ಮಿಟ್ ಗಿಲ್, ಇನ್ನೊಬ್ರು ಗೀತಾ ಗೋಪಿನಾಥ್. ಇಲ್ಲಿ ಸರಿಯಾದ ಉತ್ತರ ಯಾವುದು? Option B C, Indermit Gill. Chief economist ನೋಡ್ರಿ, ಇಂಡರ್ಮಿಟ್ ಗಿಲ್. ಇದು ಕೇಳೋ ಚಾನ್ಸಸ್ ಜಾಸ್ತಿ ಇರೋದು, ನ್ಯೂಸ್ ಅಲ್ಲಿ ಜಾಸ್ತಿ ಇದ್ದಾರೆ ಇವರು. ನೋಡ್ಕೊಟ್ರೆ ಒಂಚೂರು. ಯಾರು? Chief economist of the World Bank, Indermit Gill. ಮುಂದಿನ ಪ್ರಶ್ನೆ ನೋಡ್ರಿ. ಪ್ರಸ್ತುತ ವಿಶ್ವ ಬ್ಯಾಂಕಿನ ಸದಸ್ಯ ರಾಷ್ಟ್ರಗಳು ಎಷ್ಟು ಕೇಳಿದಾರೆ ಇಲ್ಲಿ. ಪ್ರಸ್ತುತ ವಿಶ್ವ ಬ್ಯಾಂಕಿನ ಸದಸ್ಯ ರಾಷ್ಟ್ರಗಳು ಎಷ್ಟು ಕೇಳಿದಾರ. ಆಪ್ಷನ್ಸ್ ಏನ್ ಕೊಡ್ತಾರೆ ನೋಡೋಣ. ನೋಡ್ರಿ ಇಲ್ಲಿ 189, 193, 191, 186. ಸ್ನೇಹಿತರೆ, ಇಲ್ಲಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಎ, 189. ಪ್ರಸ್ತುತ ವಿಶ್ವ ಬ್ಯಾಂಕಿನ ಸದಸ್ಯ ರಾಷ್ಟ್ರಗಳ ಸಂಖ್ಯೆ 189. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಏನ್ ಕೇಳ್ತಾರೆ ಇಲ್ಲಿ? ವಿಶ್ವ ಬ್ಯಾಂಕಿನ ಸದಸ್ಯತ್ವ ಪಡೆದ ಕೊನೆಯ ರಾಷ್ಟ್ರ ಯಾವುದು ಅಂತ ಕೇಳಿದಾರೆ ಇಲ್ಲಿ. ಏನು? ವಿಶ್ವ ಬ್ಯಾಂಕಿನ ಸದಸ್ಯತ್ವ ಪಡೆದ ಕೊನೆಯ ಸದಸ್ಯ ರಾಷ್ಟ್ರ ಯಾವುದು ಅಂತ ಕೇಳಿದಾರ. ಆಪ್ಷನ್ಸ್ ಏನ್ ಕೊಡ್ತಾರೆ ನೋಡೋಣ. ಒಂದು ನೌರು, ಉಗಾಂಡ, ರೊಮೇನಿಯಾ, ಫಿಜಿ. ಇಲ್ಲಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಎ. ವಿಶ್ವ ಬ್ಯಾಂಕಿನ ಸದಸ್ಯತ್ವ ಪಡೆದ ಕೊನೆಯ ಒಂದು ರಾಷ್ಟ್ರ ಯಾವುದು? ನೌರು. ಮುಂದಿನ ಪ್ರಶ್ನೆ ನೋಡೋಣ. ವಿಶ್ವ ಬ್ಯಾಂಕಿನಲ್ಲಿ ಅತಿ ಹೆಚ್ಚು ಮತದಾನದ ಮೌಲ್ಯ ಹೊಂದಿರುವ ವಿಶ್ವ ಬ್ಯಾಂಕಿನ ಸದಸ್ಯ ರಾಷ್ಟ್ರ ಯಾವುದು ಅಂತ ಕೇಳಿದ್ದಾರೆ ಇಲ್ಲಿ. ಆಪ್ಷನ್ಸ್ ಏನ್ ಕೊಡ್ತಾರೆ ನೋಡೋಣ. ಭಾರತ, ಅಮೆರಿಕ, ಚೀನಾ, ಜಪಾನ್. ಇಲ್ಲಿ ಸರಿಯಾದ ಉತ್ತರ ಯಾವುದು? ಅಮೆರಿಕ. ಅತಿ ಹೆಚ್ಚು ಒಂದು ವಿಶ್ವ ಬ್ಯಾಂಕಿನಲ್ಲಿ ಅತಿ ಹೆಚ್ಚು ಮತದಾನದ ಮೌಲ್ಯವನ್ನು ಹೊಂದಿರತಕ್ಕಂಥ ವಿಶ್ವ ಬ್ಯಾಂಕಿನ ಸದಸ್ಯ ರಾಷ್ಟ್ರ ಯಾವುದಂದ್ರೆ ಅಮೆರಿಕ.
ಮತ್ತೊಂದು ಪ್ರಶ್ನೆ ನೋಡೋಣ. ವಿಶ್ವ ಬ್ಯಾಂಕಿನಲ್ಲಿ ನೋಡ್ರಿ, ವಿಶ್ವ ಬ್ಯಾಂಕಿನಲ್ಲಿ ಅತಿ ಹೆಚ್ಚು ಮತದಾನದ ಮೌಲ್ಯವನ್ನು ಹೊಂದಿರುವ ವಿಶ್ವ ಬ್ಯಾಂಕಿನ ಮೊದಲ ನಾಲ್ಕು ಸದಸ್ಯ ರಾಷ್ಟ್ರಗಳು ಯಾವ್ದು ಕೇಳಿದಾರೆ ಇಲ್ಲಿ. ಮೊದಲ ನಾಲ್ಕು ಸದಸ್ಯ ರಾಷ್ಟ್ರಗಳು ಎಂತ ರಾಷ್ಟ್ರಗಳು? ಅತಿ ಹೆಚ್ಚು ಮತದಾನದ ಮೌಲ್ಯವನ್ನು ಹೊಂದಿರತಕ್ಕಂತ ವಿಶ್ವ ಬ್ಯಾಂಕಿನ ಮೊದಲ ನಾಲ್ಕು ಸದಸ್ಯ ರಾಷ್ಟ್ರಗಳು ಯಾವ್ದು ಕೇಳಿದಾರ. ಆಪ್ಷನ್ಸ್ ಏನ್ಸ್ ಕೊಡ್ತಾರೆ ನೋಡೋಣ. ಇಲ್ಲಿ ಕೊಟ್ಟಾರ ನೋಡ್ರಿ. ಒಂದೇನು ಆಪ್ಷನ್ ಎ ಏನ್ ಕೊಟ್ಟಿದ್ದಾರೆ ಅಂದ್ರೆ ಅಮೆರಿಕ, ಜಪಾನ್, ಚೀನಾ. ಎರಡರಲ್ಲಿ ಬಿ ಅಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರೆ ಅಮೆರಿಕ, ಚೀನಾ, ಭಾರತ ಮತ್ತು ರಷ್ಯಾ ಕೊಟ್ಟಿದ್ದಾರೆ. ಆಪ್ಷನ್ ಸಿ ಅಲ್ಲಿ ಏನ್ ಕೊಟ್ಟಿದ್ದಾರೆ? ಅಮೆರಿಕ, ಜಪಾನ್, ಭಾರತ, ಚೀನಾ ಕೊಟ್ಟಿದ್ದಾರೆ. ಆಪ್ಷನ್ ಡಿ ಅಲ್ಲಿ ಏನ್ ಕೊಟ್ಟಿದ್ದಾರೆ? America, China, Germany, Bharat. ಇಲ್ಲಿ ಸರಿಯಾದ ಉತ್ತರ ಯಾವುದು? Option A, America, Japan, China, Germany. ಈ ನಾಲ್ಕು ಸದಸ್ಯ ರಾಷ್ಟ್ರಗಳು ಮೊದಲ 10ರಲ್ಲಿ ಏನಂತ ಮೊದಲ ನಾಲ್ಕು ಸ್ಥಾನ ಪಡೆದಿರ್ತಕ್ಕಂಥ ಒಂದು ರಾಷ್ಟ್ರಗಳು, ಅತಿ ಹೆಚ್ಚು ಮೌಲ್ಯ ಹೊಂದಿರತಕ್ಕಂಥ ಒಂದು ಏನು ನಾಲ್ಕು ರಾಷ್ಟ್ರಗಳು. ಮುಂದಿನ ಪ್ರಶ್ನೆ ಏನ್ ಕೇಳ್ತಾರೆ ಇಲ್ಲಿ? ವಿಶ್ವ ಬ್ಯಾಂಕಿನಲ್ಲಿ ಭಾರತ ಹೊಂದಿರುವ ಮತದಾನದ ಮೌಲ್ಯ ಎಷ್ಟು ಅಂತ ಕೇಳಿದಾರೆ ನೋಡ್ರಿ. ಏನು ವಿಶ್ವ ಬ್ಯಾಂಕ್ನಲ್ಲಿ ಭಾರತ ಹೊಂದಿರುವ ಮತದಾನದ ಮೌಲ್ಯ ಎಷ್ಟು ಅಂತ ಕೇಳಿದಾರ. ಆಪ್ಷನ್ಸ್ ಏನ್ ಕೊಡ್ತಾರೆ ನೋಡೋಣ. ಒಂದ್ರಲ್ಲಿ ಏನ್ ಕೊಟ್ಟಿದ್ದಾರೆ ಅಂದ್ರ 2.91 ಕೊಟ್ಟಿದ್ದಾರೆ, ಇನ್ನೊಂದು 3.12 ಕೊಟ್ಟಿದ್ದಾರೆ, ಇನ್ನೊಂದು 3.19 ಕೊಟ್ಟಿದ್ದಾರೆ, ಮತ್ತೊಂದು 4.12 ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾದ ಉತ್ತರ ಯಾವುದು? Option A 2.19, sorry 2.91%. ನೋಡ್ರಿ, ಇಂಪಾರ್ಟೆಂಟ್ ಆಗುತ್ತೆ ಇದು, ನೋಟ್ಸ್ ಮಾಡ್ಕೊಳ್ಳಿ. ಏನು ವಿಶ್ವ ಬ್ಯಾಂಕಿನಲ್ಲಿ ಭಾರತ ಹೊಂದಿರುವ ಮತದಾನದ ಮೌಲ್ಯ ಎಷ್ಟು? 2.91. ನೆಕ್ಸ್ಟ್ ಪ್ರಶ್ನೆ ಏನ್ ಕೊಡ್ತಾರೆ ಕೇಳೋಣ. ಸಾರಿ, ಇಲ್ಲಿ ಅದರ ಸಂಪೂರ್ಣ ಒಂದು ಮಾಹಿತಿ ನೋಡೋಣ. ಏನು the countries with most voting power ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಏನು ವಿಶ್ವ ಒಂದು ಬ್ಯಾಂಕಿನಲ್ಲಿ ಅತಿ ಹೆಚ್ಚು ಮತದಾನದ ಒಂದು ಮೌಲ್ಯ ಅಥವಾ ಪರ್ಸೆಂಟೇಜ್ ಹೊಂದಿರತಕ್ಕಂಥ ರಾಷ್ಟ್ರಗಳನ್ನು ಕೊಟ್ಟಿದ್ದಾರೆ ನೋಡೋಣ. ಮೊದಲ ನಾಲ್ಕು ರಾಷ್ಟ್ರಗಳು ನೋಡ್ರಿ ಇಲ್ಲಿ. ಏನು ಮೊದಲ ನಾಲ್ಕು ರಾಷ್ಟ್ರಗಳೇನು? ಯುನೈಟೆಡ್ ಸ್ಟೇಟ್ಸ್ ಆಫ್ ಅಮೆರಿಕಾ. ಏನು ಅಮೆರಿಕ ಎಷ್ಟು ಹೊಂದೈತಿ ಇಲ್ಲಿ? ಅಮೆರಿಕ 15.85%. ಇನ್ನು ಜಪಾನ್ ಎರಡನೇದಾಗಿ ಎಷ್ಟು? 6.84%. ಆಮೇಲೆ ಚೀನಾ ಮೂರನೇ ಸ್ಥಾನದಲ್ಲಿರ್ತಕ್ಕಂಥ ರಾಷ್ಟ್ರ ಯಾವುದು? ಚೀನಾ. ಎಷ್ಟು? 4.42%. ಇನ್ನು ನಾಲ್ಕನೇ ಸ್ಥಾನದಲ್ಲಿರ್ತಕ್ಕ ರಾಷ್ಟ್ರ ಯಾವುದು? ಜರ್ಮನಿ. ಎಷ್ಟು? 4%. ಇನ್ನು 5 ಮತ್ತು 6 ಯಾವ್ದು ನೋಡೋಣ. ನೋಡ್ರಿ ಇಲ್ಲಿ 5 ಮತ್ತು 6 ಇಂಪಾರ್ಟೆಂಟ್ ಆಗುತ್ತೆ ನೋಡ್ರಿ ಇದು. ಯುನೈಟೆಡ್ ಕಿಂಗ್ಡಮ್ ಅಂದ್ರೆ ಬ್ರಿಟನ್, ಇಂಗ್ಲೆಂಡ್ ಅಥವಾ ಬ್ರಿಟನ್. ಬ್ರಿಟನ್ ರಾಷ್ಟ್ರ ಹೊಂದಿರತಕ್ಕಂಥ ಒಂದು ಮತದಾನದ ಮೌಲ್ಯ ಎಷ್ಟು? 3.75%. ಇನ್ನು ಆರನೇ ಸ್ಥಾನದಲ್ಲಿರ್ತಕ್ಕಂಥ ರಾಷ್ಟ್ರ ಯಾವುದು? ಫ್ರಾನ್ಸ್. ಎಷ್ಟು? 3.75. ಇನ್ನು ನಮ್ಮ ಭಾರತ ಹೊಂದಿರತಕ್ಕಂಥ ಸ್ಥಾನ ಎಷ್ಟು ನೋಡ್ರಿ, ಬಂತ್ ನೋಡ್ರಿ ಇಲ್ಲಿ ಏಳನೇ ಸ್ಥಾನ.
ಏಳನೇ ಸ್ಥಾನ ಎಷ್ಟು? 2.91%. ಇದು ಕೇಳೋ ಚಾನ್ಸಸ್ ಜಾಸ್ತಿ ಐತಿ, ನೋಟ್ಸ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇನ್ನು 8 ಮತ್ತು 9, 10 ನೋಡೋಣ ಯಾವ ಅಂತೇಳಿ. ನೋಡ್ರಿ, ಇಲ್ಲಿ ಎಂಟನೇ ಸ್ಥಾನದಲ್ಲಿ ತರಕಂತ ರಾಷ್ಟ್ರ ಯಾವುದು? ರಷ್ಯಾ. ಎಷ್ಟು? 2.77. ಇನ್ನು ಸೌದಿ ಅರೇಬಿಯಾ 9 ಸ್ಥಾನದಲ್ಲಿದ್ದು ಇದು ಕೂಡ 2.77 ಐತಿ. ಆಮೇಲೆ 10ನೇ ರಾಷ್ಟ್ರ ಯಾವುದು? ಇಟಲಿ. ಎಷ್ಟು? 2.64. ಎಷ್ಟು? 2.64. ಇನ್ನು ಇಂಡಿಯಾ ನೋಡ್ರಿ, ಇದು ನೋಟ್ ಮಾಡ್ಕೊಡ್ರಿ. ಎಷ್ಟು? ಏಳನೇ ಸ್ಥಾನ. ಏಳನೇ ಸ್ಥಾನ, ಮತದಾನದ ಮೌಲ್ಯ ಎಷ್ಟು? 2.91. ಇದು ಕೇಳೋ ಚಾನ್ಸಸ್ ಜಾಸ್ತಿ ಐತಿ, ನೋಟ್ ಮಾಡ್ಕೊಡ್ರಿ. ಮುಂದಿನ ಪ್ರಶ್ನೆ ನೋಡ್ರಿ, ವಿಶ್ವ ಬ್ಯಾಂಕಿನ ಸಂಘಟನೆಗಳು ಯಾವುವು ಅಂತ ಕೇಳಿದಾರೆ ಇಲ್ಲಿ. ವಿಶ್ವ ಬ್ಯಾಂಕಿನ ಸಂಘಟನೆಗಳು ಯಾವುವು ಅಂತ ಕೇಳಿದಾರ. ನೋಡೋಣ ಯಾವ್ಯಾವ ಕೊಡ್ತಾರೆ ಇಲ್ಲಿ. ಒಂದು IBRD, ಎರಡು IDA, ಮೂರು IFC, ನಾಲ್ಕು MIGA, ಇನ್ನೊಂದು ICSID. Options ಏನ್ ಕೊಡ್ತಾರ? ಈ ತರ ಕೊಟ್ಟಿದ್ದಾರ. ಬಟ್ ಇಲ್ಲಿ ಏನು ಸರಿಯಾದ ಉತ್ತರ? Option D. Option D ಏನು? IBRD, IDA, IFC, MIG, next ICSID ಕೂಡ ವಿಶ್ವ ಬ್ಯಾಂಕಿನ ಒಟ್ಟು 5 ಸಂಘಟನೆಗಳನ್ನ ನಾವಿಲ್ಲಿ ನೋಡ್ತೀವಿ. ಇಲ್ಲಿ ವಿಶ್ವ ಬ್ಯಾಂಕಿನ ಒಟ್ಟು ಸಂಘಟನೆಗಳಷ್ಟು 5 ಯಾವ್ಯಾವ ಎಂಬುದನ್ನು ನೋಡೋಣ. ಮೊದಲೇದು ಯಾವುದು ವಿಶ್ವ ಬ್ಯಾಂಕಿನ ಸಂಘಟನೆ? International Bank for Reconstruction and Development ಅಂದ್ರೆ IBRD. ಇದು ಯಾವಾಗ ಸ್ಥಾಪನೆ ಆಯಿತು? 1945 ಡಿಸೆಂಬರ್ 27ರಂದು ಸ್ಥಾಪನೆ ಆಯಿತು. ಇದರ ಕೇಂದ್ರ ಕಚೇರಿ ಎಲ್ಲಿ ಐತಿ? ಇಲ್ಲಿ ಹೆಡ್ ಕ್ವಾರ್ಟರ್ ಎಲ್ಲಿ ಐತಿ? ಇದು ವಾಷಿಂಗ್ಟನ್ DC, America. ಸರಿನಾ? ಇದು ಇಂಪಾರ್ಟೆಂಟ್ ಆಗತ್ತೆ ನೋಡ್ರಿ, ಅಮೆರಿಕಾ. ಎರಡನೇ ಸಂಘಟನೆ ನೋಡೋಣ, ಯಾವ್ದಿದು? International Development Association IDA. ಇದು ಯಾವಾಗ ಸ್ಥಾಪನೆ ಆಯಿತು? 1960. ಮೂರನೇ ಸಂಘಟನೆ ನೋಡ್ರಿ, ಏನಂದ್ರೆ International Finance Corporation IFC. ಇದನ್ನು 1957 ಜುಲೈ 20ರಂದು ಸ್ಥಾಪನೆ ಮಾಡ್ತಾರ. ಇನ್ನು ನಾಲ್ಕನೇದು ನೋಡೋಣ. ನೋಡ್ರಿ, 3 ಮತ್ತು 4 ನೋಡಿದ್ವಿ, ನಾಲ್ಕನೇದು ನೋಡೋಣ. ಮಲ್ಟಿಲ್ಯಾಟ್ರಲ್ ಇನ್ವೆಸ್ಟ್ಮೆಂಟ್ ಗ್ಯಾರಂಟಿ ಏಜೆನ್ಸಿ ಅಂದ್ರೆ MIGA MIG. ಯಾವಾಗ ಸ್ಥಾಪನೆ ಐತಿದು? 1988ರಲ್ಲಿ. ಇನ್ನೊಂದು ಯಾವುದು ಇಂಪಾರ್ಟೆಂಟ್ ಆಗುತ್ತೆ ನೋಡ್ರಿ. ಕಂಪ್ಯೂಟರ್ ತೋರ್ಸಪ್ಪ ಬೇಗ. ಬಂತ್ ನೋಡ್ರಿ ಐದನೇದು, International Centre for Settlement of Investment Disputes, ಯಾವುದು? ICSID. ಇದು ಯಾವ ಸ್ಥಾಪನೆ ಆಯಿತು? 1966ರಲ್ಲಿ. ಇವನ್ನ ನೋಟ್ ಮಾಡ್ಕೊಳ್ಳಿ, ಸ್ವಲ್ಪ ಇಂಪಾರ್ಟೆಂಟ್ ಐತಿ ಇದು. ಹೆಡ್ ಕ್ವಾರ್ಟರ್ ಕೊಟ್ಟಾರ, ಸ್ಥಾಪನೆ ಇರೋದು ಕೊಟ್ಟಾರ. ಮತ್ತೊಂದು ಪ್ರಶ್ನೆ ನೋಡೋಣ.
ಇಂಪಾರ್ಟೆಂಟ್ ಐತೆ ನೋಡ್ರಿ ಇಲ್ಲಿ. ವಿಶ್ವ ಬ್ಯಾಂಕಿನ ವರದಿ ಅನ್ವಯ 2023 ಮತ್ತು 24ನೇ ಸಾಲಿನ ಭಾರತದ GDP ಅಂದಾಜು ಎಷ್ಟು ಕೇಳಿದಾರೆ ನೋಡ್ರಿ ಇಲ್ಲಿ. ಭಾರತದ GDP ಅಂದಾಜು ಯಾವುದು? ವಿಶ್ವ ಬ್ಯಾಂಕಿನ ವರದಿ ಅನ್ವಯ 2023 ಮತ್ತು 24ನೇ ಸಾಲಿನ ಭಾರತದ GDP ಅಂದಾಜು ಎಷ್ಟು ಕೇಳಿದಾರ. ಇಲ್ಲಿ ನೋಡೋಣ, ಕಂಪ್ಯೂಟರ್ ಆಪ್ಷನ್ಸ್ ಏನ್ ಕೊಡ್ತೀವಿ? ಬಂತ್ ನೋಡ್ರಿ ಇಲ್ಲಿ. 5.8%, 6.3%, 6.9%, ನೆಕ್ಸ್ಟ್ 7.0%. ಇಲ್ಲಿ ನಮಗೆ ಸರಿಯಾದ ಉತ್ತರ ಯಾವುದು? 6.3. 2023 ಮತ್ತು 24ನೇ ಸಾಲಿನಲ್ಲಿ ಇರ್ತಕ್ಕಂಥ ಭಾರತದ GDP ಅಷ್ಟು ಅಕಾರ್ಡಿಂಗ್ ಟು ವರ್ಲ್ಡ್ ಬ್ಯಾಂಕ್ ಎಷ್ಟು? 6.3. ನೋಡೋಣ ಮುಂದಿನ ಪ್ರಶ್ನೆ ಏನ್ ಕೊಡ್ತಾರೆ ನೋಡೋಣ ಇಲ್ಲಿ. ವಿಶ್ವ ಬ್ಯಾಂಕಿನ ವರದಿ ಅನ್ವಯ 2023 ಮತ್ತು 25ನೇ ಸಾಲಿನ ಭಾರತದ GDP ಅಂದಾಜು ಎಷ್ಟು ಕೇಳಿದಾರೆ ನೋಡ್ರಿ. ಭಾರತದ GDP ಅಂದಾಜು ಎಷ್ಟು? ಯಾವಾಗ? 2024 ಮತ್ತು 25 ಸಾಲು. ಇಲ್ಲೇನ್ ಕೊಡ್ತಾರೆ ಆಪ್ಷನ್? 5.8%, 7.2%, ಇನ್ನೊಂದು 6.9%, ಮತ್ತೊಂದು 7.5%. ಇಲ್ಲಿ ಸರಿಯಾದ ಉತ್ತರ ಯಾವುದು? ಆಪ್ಷನ್ ಡಿ 7.5%. ಒಂದು 7.5% ನೋಡ್ರಿ, ಇದು ನೋಟ್ ಮಾಡ್ಕೊಡ್ರಿ. ಏನು ಭಾರತದ ಒಂದು ಅಂದಾಜು GDP ಅಷ್ಟು 2024 ಮತ್ತು 25ನೇ ಸಾಲಿನ ಒಂದು ವಿಶ್ವ ಬ್ಯಾಂಕಿನ ವರದಿಯ ಪ್ರಕಾರ 7.5. ಇನ್ನು ಕೊನೆಯ ಪ್ರಶ್ನೆ ನೋಡೋಣ, ಬಹಳ ಇಂಪಾರ್ಟೆಂಟ್ ಐತೆ ನೋಡ್ರಿ ಇದು. ಭಾರತವು ವಿಶ್ವ ಬ್ಯಾಂಕಿನ ಯಾವ ಸಂಘಟನೆಯ ಸದಸ್ಯತ್ವವನ್ನು ಹೊಂದಿಲ್ಲ ಅಂತ ಕೇಳಿದಾರೆ ನೋಡ್ರಿ ಇಲ್ಲಿ. ಏನು ಭಾರತವು ವಿಶ್ವ ಬ್ಯಾಂಕಿನ ಒಂದು ಯಾವ ಸಂಘಟನೆಯ ಸದಸ್ಯತ್ವ ಹೊಂದಿಲ್ಲ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಕಂಪ್ಯೂಟರ್ ಆಪ್ಷನ್ ಏನ್ ಕೊಡ್ತೀರಿ ನೋಡೋಣ. ಒಂದು ಅಂತಾರಾಷ್ಟ್ರೀಯ ಅಭಿವೃದ್ಧಿ ಸಂಸ್ಥೆ ಕೊಡ್ತಾರೆ ಎ. ಆಪ್ಷನ್ ಬಿ ಏನ್ ಕೊಡ್ತಾರೆ ಅಂದ್ರೆ ಅಂತಾರಾಷ್ಟ್ರೀಯ ಹಣಕಾಸು ನಿಗಮ ಕೊಡ್ತಾರ. ಆಪ್ಷನ್ ಸಿ ಇಲ್ಲಿ ಏನ್ ಕೊಡ್ತಾರ ಅಂದ್ರೆ ಬಹು ಆಯಾಮ ಹೂಡಿಕೆ ಭರವಸೆ ಸಂಸ್ಥೆ ಕೊಡ್ತಾರ. ಇನ್ನೊಂದ್ ಏನ್ ಕೊಡ್ತಾರ ಅಂದ್ರೆ ಅಂತಾರಾಷ್ಟ್ರೀಯ ಹೂಡಿಕೆ ವ್ಯಾಜ್ಯ ಪರಿಹಾರ ಕೇಂದ್ರ ಕೊಡ್ತಾರ. ಇಲ್ಲಿ ಏನ್ ಸರಿಯಾದ ಉತ್ತರ? Option D. ನಮ್ಗೆ ಸರಿಯಾದ ಉತ್ತರ ಯಾವ್ದಾಗ ಸ್ನೇಹಿತರೆ? Option D. ಏನು ಅಂತಾರಾಷ್ಟ್ರೀಯ ಹೂಡಿಕೆ ವ್ಯಾಜ್ಯ ಪರಿಹಾರ ಕೇಂದ್ರದ ಒಂದು ಸದಸ್ಯತ್ವವನ್ನ ಈ ನಮ್ಮ ಭಾರತ ಹೊಂದಿಲ್ಲ. ರಿಮೈನಿಂಗ್ ಏನ್ ನಾಲ್ಕಿದೆಯಲ್ಲ, ಆ ನಾಲ್ಕರ ಸಂಘಟನೆಯ ಒಂದು ಭಾರತ ಸದಸ್ಯತ್ವನ ಹೊಂದಿದೆ. ಬಟ್ ಅಂತಾರಾಷ್ಟ್ರೀಯ ಹೂಡಿಕೆ ವ್ಯಾಜ್ಯ ಪರಿಹಾರ ಕೇಂದ್ರದ ಒಂದು ಸದಸ್ಯತ್ವನ ಭಾರತ ಹೊಂದಿಲ್ಲ. ಇನ್ನು ವಿಶ್ವ ಬ್ಯಾಂಕಿನ ಒಂದು ಕ್ವಿಕ್ ರಿವಿಷನ್ ಮಾಡೋಣ. ಏನು ವಿಶ್ವ ಬ್ಯಾಂಕಿನ ಒಂದು ಕ್ವಿಕ್ ರಿವಿಷನ್ ಮಾಡೋಣ. ಏನಂದ್ರೆ ವಿಶ್ವ ಬ್ಯಾಂಕ್ ಒಂದು ಸ್ಥಾಪನೆ ಯಾವ ಒಪ್ಪಂದ ಮೂಲಕ ಮಾಡ್ತಾರಂದ್ರೆ ಒಂದು ಯಾವ ಒಪ್ಪಂದ? ಬ್ರಿಟನ್ ವುಡ್ ಒಪ್ಪಂದದ ಪ್ರಕಾರ ಮಾಡ್ತಾರ. ಆಮೇಲೆ ವಿಶ್ವ ಬ್ಯಾಂಕವನ್ನ ಸ್ಥಾಪನೆ ಮಾಡಿದವರು ಯಾರು ನೋಡೋಣ. ಸಾರಿ, ವಿಶ್ವ ಬ್ಯಾಂಕಿನ ಒಂದು ಸ್ಥಾಪನೆ ಯಾವಾಗ ಅಂದ್ರೆ 1944 ಜುಲೈ ತಿಂಗಳಲ್ಲಿ. ಎಷ್ಟು? 1944ರ ಜುಲೈ ತಿಂಗಳಲ್ಲಿ. ಮುಂದೆ ಏನ್ ಕೊಡ್ತಾರಂದ್ರೆ ಅವರು ಕೇಂದ್ರ ಕಚೇರಿ ಎಲ್ಲಿ ಕೊಡ್ತಾರಂದ್ರೆ ಒಂದು ಅಮೆರಿಕದ ಒಂದು ವಾಷಿಂಗ್ಟನ್ DC ಅಲ್ಲಿ. ಏನು ಅಮೆರಿಕದ ವಾಷಿಂಗ್ಟನ್ DC ಅಲ್ಲಿ. ಇನ್ನು ನೆಕ್ಸ್ಟ್ ಏನ್ ಮಾಡ್ತಾರಂದ್ರೆ ನೋಡೋಣ ಇಲ್ಲಿ. ಏನು ಸ್ಥಾಪಕರು ಯಾರು ಅಂತ ಕೊಡ್ತಾರೆ ಇಲ್ಲಿ. ಏನು ಸ್ಥಾಪಕರು ಯಾರು? ಜಾನ್ ಮೆನಾರ್ಡ್ ಕೇನ್ಸ್ ಮತ್ತು ಹ್ಯಾರಿ ಡೆಕ್ಟರ್ ವೈಟ್. ನೆಕ್ಸ್ಟ್ ಏನ್ ಕೊಡ್ತಾರು?
ವಿಶ್ವ ಬ್ಯಾಂಕಿನ ಮೊದಲ ಅಧ್ಯಕ್ಷರು ಯಾರಂತ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ, ಯುಗೆನ್ ಮೇಯರ್. ಯಾರು? ಯುಗೆನ್ ಮೇಯರ್. ನೆಕ್ಸ್ಟ್ ಏನು, ಪ್ರಸ್ತುತ ಅಧ್ಯಕ್ಷರು ಯಾರು ಕೊಡ್ತಾರೆ ಅಂದ್ರೆ ವಿಶ್ವ ಬ್ಯಾಂಕಿನ ಒಂದು ಪ್ರಸ್ತುತ ಅಧ್ಯಕ್ಷರು ಅಜಯ್ ಬಂಗಾ. ಇನ್ನ ಪ್ರಸ್ತುತ ವ್ಯವಸ್ಥಾಪಕ ನಿರ್ದೇಶಕರು ಆಕ್ಸೆಲ್ ವ್ಯಾನ್ ರೋಟ್ಸೆನ್ಬರ್ಗ್. ಪ್ರಸ್ತುತ CFO Anshula Kant. ಸರಿನಾ? ಇನ್ನೇನ್ ಕೊಡ್ತಾರೆ ನೋಡೋಣ, ಬೇಗ ಬೇಗ ಕೊಡ್ರಿ ಸರ್. ಚೀಫ್ ಎಕನಾಮಿಸ್ಟ್ ಅಂತ ಕೇಳ್ತಾರೆ ನೋಡ್ರಿ, ಚೀಫ್ ಎಕನಾಮಿಸ್ಟ್ ಇಂಡರ್ಮಿಟ್ ಗಿಲ್. ಪ್ರಸ್ತುತ ಸದಸ್ಯ ರಾಷ್ಟ್ರಗಳ ಒಟ್ಟು ಸಂಖ್ಯೆ ಎಷ್ಟು? 189. ಇನ್ನೊಂದು ಏನ್ ಕೊಡ್ತಾರೆ ಇಲ್ಲಿ ನೋಡೋಣ. ಕೊನೆಯ ಸದಸ್ಯ ರಾಷ್ಟ್ರ ಯಾವುದು? ನೌರು. ಇಂಪಾರ್ಟೆಂಟ್ ಆಗುತ್ತೆ ನೋಡ್ರಿ, ಇಷ್ಟು ಮಾತ್ರ ಸಾಕು ನಿಮಗೆ ವರ್ಲ್ಡ್ ಬ್ಯಾಂಕಿಗೆ. ಇನ್ನೊಂದು ಪ್ರಮುಖ ಮಾಹಿತಿ ನೋಡೋಣ ಇಲ್ಲಿ. ವಿಶ್ವ ಬ್ಯಾಂಕಿನ ಸಂಘಟನೆಗಳು ಎಷ್ಟು ಕೊಡ್ತಾರೆ ನೋಡ್ರಿ. ಒಂದು International Bank for Reconstruction and Development IBRD ಸ್ಥಾಪನೆ ಆಗಿರೋದು 1945 ಡಿಸೆಂಬರ್ 27, ಹೆಡ್ ಕ್ವಾರ್ಟರ್ ಐತಿ ವಾಷಿಂಗ್ಟನ್ DC ಅಲ್ಲಿ. ಇನ್ನೊಂದು ಯಾವುದು? IDA International Development Association 1960ರಲ್ಲಿ ಸ್ಥಾಪನೆ ಆಗತ್ತಾ. ನೆಕ್ಸ್ಟ್ ಇನ್ನೊಂದು ಯಾವುದು? International Finance Corporation IFC 1957 July 20ರಾಗ. Next ಇನ್ನೊಂದು ಏನ್ ಕೊಡ್ತಾರೆ ಅಂದ್ರೆ Multilateral Investment Guarantee Agency MIG ಅಂದ್ರೆ 1988ರಲ್ಲಿ ಸ್ಥಾಪನೆ ಆಗತ್ತೆ ಇದು. ಇನ್ನೊಂದು ಏನಂದ್ರೆ International Centre for Settlement Investment Disputes ಯಾವಾಗ? 1966ರಾಗ. ಇದರದ ನಮ್ದು ಒಂದು ಭಾರತ ಏನ್ ಮಾಡುತ್ತೆ ಅಂದ್ರೆ ಸದಸ್ಯತ್ವನ ಹೊಂದಿಲ್ಲ. ಇಲ್ಲಿ ಭಾರತ ಸದಸ್ಯತ್ವ ಹೊಂದಿಲ್ಲ. ಇದನ್ನ ಕೇಳೋ ಚಾನ್ಸಸ್ ಜಾಸ್ತಿ ಐತಿ, ನೋಡ್ಕೊಡ್ರಿ, ಸದಸ್ಯತ್ವ ಹೊಂದಿಲ್ಲ. ಸ್ನೇಹಿತರೆ, ಇನ್ನೊಂದು ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ಆಲ್ರೆಡಿ ನಿಮಗೆ ಇದನ್ನ ಹೇಳಿದೀನಿ, ಬೇಡ ಆದ್ರೂ ಒಂದ್ಸಲ ರಿಪೀಟ್ ಮಾಡ್ತೀನಿ ನೋಡ್ರಿ. The countries with most voting power, ಮೊದಲ ನಾಲ್ಕು ರಾಷ್ಟ್ರಗಳು ಅಮೆರಿಕ, ಜಪಾನ್, ಚೀನಾ ಮತ್ತು ಜರ್ಮನಿ. ಇನ್ನ 5 ಮತ್ತು 6ನೇ ರಾಷ್ಟ್ರಗಳು ಯುನೈಟೆಡ್ ಕಿಂಗ್ಡಮ್, ಆಮೇಲೆ ಬ್ರಿಟನ್, ಇನ್ನೊಂದು ಯಾವುದು? ಫ್ರಾನ್ಸು. ಇನ್ನು 7ನೇ ಸ್ಥಾನದಲ್ಲಿ ಯಾವ್ದೈತಿ? ಭಾಳ ಇಂಪಾರ್ಟೆಂಟ್ ಆಗುತ್ತೆ, ನೋಡೋಣ. ಯಾವುದು? ಇಂಡಿಯಾ. ಎಷ್ಟು? 2.91. ಇನ್ನು ಕೊನೆಯ ಮೂರು ರಾಷ್ಟ್ರಗಳು ಯಾವುದು? 8, 9, 10. ಒಂದು ರಷ್ಯಾ, ಇನ್ನೊಂದು ಸೌದಿ ಅರೇಬಿಯಾ, ಮತ್ತೊಂದು ಇಟಲಿ. ಇಷ್ಟು ನೆನ್ಪಿಟ್ಕೊಟ್ರೆ ಸಾಕ. ಇವು ಮೊದಲು ನಾಲ್ಕು ರಾಷ್ಟ್ರಗಳನ್ನ ಕೇಳೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಇಲ್ಲಾಂದ್ರೆ ನಮ್ಮ ಇಂಡಿಯಾ ಕೇಳೋ ಜಾಸ್ತಿ, ಇಂಡಿಯಾ ಎಷ್ಟು ಮತದಾನದ ಮೌಲ್ಯ ಹೊಂದಿದೆ ಅನ್ನೋದನ್ನ ಕೇಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಎಷ್ಟು? 2.91. ಸ್ನೇಹಿತರೆ, ಮುಂದಿನ ಒಂದು ಕ್ಲಾಸ್ನಲ್ಲಿ ನೋಡೋಣ. ನಿಮಗೆ ಮತ್ತೆ ಯಾವುದೋ ಒಂದು ಸಂಘಟನೆ ಅಥವಾ ಬೇರೆ ಇಂಪಾರ್ಟೆಂಟ್ ಇರ್ತಕ್ಕಂಥ ಮಾಹಿತಿ ಬೇಕಾಗಿದ್ರ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.